ಪದೇ ಪದೇ ಮೋಸಕ್ಕೆ ಒಳಗಾಗುವಂಥ ಮಾನಸಿಕ ಹಿಂಸೆ ಯಾರಿಗೂ ಬೇಡಪ್ಪ ಅಂತ ಅನ್ಸುತ್ತೆ. ನಾವೇನು ತಪ್ಪು ಮಾಡಿದ್ದೀವಿ, ಮತ್ತೆ ಮತ್ತೆ ಈ ಥರ ಹೀನಾಯ ಮನಸ್ಥಿತಿ ಇರೋ ವ್ಯಕ್ತಿಗಳನ್ನ ನಾವು ಅಟ್ರಾಕ್ಟ್ ಮಾಡ್ತಾ ಇದೀವಲ್ಲ, ಪಾಪ ಅವ್ರು ಮಾಡಿದಾರಾ ನಾವು ಮಾಡಿದೀವ ಅಂತ ಎಷ್ಟೋ ಜನ ಥೆರಪಿ ಕ್ಲೈಂಟ್ಗಳು ಬಿಕ್ಕಿ ಬಿಕ್ಕಿ ಅಳ್ತಾರೆ, ದುಃಖ ಪಡ್ತಾರೆ. ಇವತ್ತು ಈ ಮತ್ತೆ ಮತ್ತೆ ಮೋಸಕ್ಕೊಳಗಾಗೋ ಪ್ಯಾಟರ್ನ ಸ್ವಲ್ಪ ಅರ್ಥ ಮಾಡ್ಕೊಂಡು ಇದರಿಂದ ನಾವು ನಿಜವಾಗ್ಲೂ ಹೊರಗಡೆ ಬರೋಕೆ ಸಾಧ್ಯ ಇದೆಯಾ, ಅಥವಾ ನಮ್ಮ ಹಣೆ ಬರಪ್ಪ ನಮ್ಗೆ ಯಾವಾಗ್ಲೂ ಇಂಥವರೇ ಸಿಗ್ತಾರೆ ಅಂತ ಬೇಜಾರು ಮಾಡ್ಕೊಂಡೇ ಇದ್ಬಿಡ್ಬೇಕಾ, ಇದನ್ನ ಸ್ವಲ್ಪ ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಮತ್ತೆ ಮತ್ತೆ ಮೋಸಕ್ಕೊಳಗಾದವರು ಒಂದಷ್ಟು ನಿರ್ದಿಷ್ಟವಾದ ಕಾರಣಗಳನ್ನ ಕಾಮನ್ ಆಗಿ ಕೊಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ನಾನು ತಪ್ಪು ವ್ಯಕ್ತಿಯನ್ನ ನಾನು ಟ್ರಸ್ಟ್ ಮಾಡಿದ್ದು ತಪ್ಪು, ಅಥವಾ ನನಗೆ ಯಾವುದೋ ಒಂದು ತುರ್ತು ಪರಿಸ್ಥಿತಿ ಇತ್ತು, ಅವಶ್ಯಕತೆ ಇತ್ತು, ಅದು ನನಗೆ ಪ್ರೀತಿಯ ಅವಶ್ಯಕತೆ ಇರಬಹುದು, ಸಹಾಯದ ಅವಶ್ಯಕತೆ ಇರ್ಬೋದು, ಯಾರನ್ನೋ ಎಂಪ್ಲಾಯ್ಮೆಂಟ್ ಮಾಡ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಇರ್ಬೋದು, ಹಣದ ಅವಶ್ಯಕತೆ ಇರ್ಬೋದು. ಅದನ್ನ ನಾನು ಅವ್ರನ್ನ ಆ ಒಂದು ಸೆಕೆಂಡ್ಗೆ ನಂಬಿಟ್ಟೆ, ಆ ನೀಡ್ಗೋಸ್ಕರ, ಅದರಿಂದ ನಾನು ಆ ವ್ಯಕ್ತಿಯಿಂದ ಮೋಸ ಹೋದೆ ಅಂತ ಹೇಳ್ತಾರೆ. ಇನ್ನು ಖಂಡಿತ ನಾವೆಲ್ಲರೂ ಯಾರಾದರೂ ನಮಗೆ ತೊಂದರೆ ಕೊಟ್ಟರೆ ಹೇಳುವಂಥ ಕಾರಣ ಇಗ್ನೋರೆನ್ಸ್. ಅಂದ್ರೆ ನಂಗೆ ಅರಿವಿರ್ಲಿಲ್ಲ, ನಂಗೆ ಗೊತ್ತಿರ್ಲಿಲ್ಲ, ಆದ್ರಿಂದ I was ignorant, ನಂಗೆ ಗೊತ್ತಿಲ್ಲದೆ ಪೆದ್ಪೆದಂಗೆ ನಾನು ಅದನ್ನ ಮಾಡ್ಬಿಟ್ಟೆ ಅಂತ ಹೇಳ್ತಾರೆ. ಬಟ್ ಇನ್ನೂ ಸಾಕಷ್ಟು ಕಾರಣಗಳಿದೆ ಮತ್ತೆ ಮತ್ತೆ ಆ ಥರದ ಕೆಟ್ಟ ವ್ಯಕ್ತಿಗಳಿಂದ ಮೋಸಕ್ಕೆ ಒಳಗಾಗುವಂತಹ ಪರ್ಸನಾಲಿಟಿಗಳನ್ನ ಅಟ್ರಾಕ್ಟ್ ಮಾಡುವಂತಹ ಪರಿಸ್ಥಿತಿಯ ಹಿಂದೆ. ಕೆಲವು ಸತಿ ಅಯ್ಯೋ ಪಾಪ ಅವರು, ಸಹಾಯ ಮಾಡೋಣ ಇರ್ಲಿ ಪಾಪ ಅಂತ ಹೇಳಿ ಸಿಂಪತಿ ತೋರಿಸಿ ಆ ಥರದ ಪರಿಸ್ಥಿತಿಗೆ ಒಳಗಾಗ್ಬಿಡ್ತಾರೆ. ಆ್ಯಂಡ್ ಎಷ್ಟೋ ಸಾರಿ ಸೋಷಲ್ ಗ್ಯಾದರಿಂಗ್ ಇರುತ್ತಲ್ಲ, ಅದರ ಮೂಲಕ ಮೋಸ ಮಾಡೋ ವ್ಯಕ್ತಿಯನ್ನ ಅಟ್ರಾಕ್ಟ್ ಮಾಡಿರ್ತಾರೆ. ಎಲ್ಲ ಥೆರಪಿ ಕ್ಲೈಂಟ್ಗಳು ಅವರವರ ಭಾವನಾತ್ಮಕ ಒತ್ತಡಗಳನ್ನ ಹೇಳಿದಾಗ ಹಂಚ್ಕೊಳ್ತಾರೆ. ಅಂದ್ರೆ ಈಗ ಒಂದು ಕಿಟಿ ಪಾರ್ಟಿನೋ ಇಲ್ಲ ಯಾವುದೋ ಒಂದು ತುಂಬಾ ಕ್ಲೋಸ್ ರಿಲೇಷನ್ನು ಇರ್ತಾರೆ, ಆ ರಿಲೇಟಿವ್ ಅಂದ್ರೆ ಯಾರನ್ನ ನೀವು ತುಂಬಾ ವರ್ಷದಿಂದ ನೋಡಿರ್ತೀರೋ, ತುಂಬಾ ವರ್ಷದಿಂದ ನಂಬಿಕೆಸ್ಥರಾಗಿರ್ತಾರೋ ಅವರು ಯಾರೋ ಒಬ್ಬರನ್ನ ರೆಫರ್ ಮಾಡ್ತಾರೆ, ಇವ್ರು ನಂಗೆ ತುಂಬಾ ಗೊತ್ತಿರೋರು, ಇವ್ರು ನಿಮಗೆ ಸಹಾಯ ಮಾಡ್ತಾರೆ ಅಂತ. ಸೊ ಇಂಥವ್ರು ನನಗೆ ರೆಫರ್ ಮಾಡ್ತಾರೋ ಅಂದ್ರೆ ಇವ್ರು ಒಳ್ಳೆಯವರು ಅಂತ ಅನ್ಕೊಂಡ್ಬಿಡ್ತಾರೆ. ಅಂಡ್ ಇನ್ನೊಂದು ತುಂಬಾ ಹಿಂಸಾಜನಕ ವಿಷಯ ಅಂದ್ರೆ, ಯಾರು ಮೋಸಕ್ಕೊಳಗಾಗ್ತಾರೋ ಅವರೇ ಗ್ರೀಡಿ ಆಗ್ಬಿಟ್ಟಿರ್ತಾರೆ ಕೆಲವು ಸತಿ. ಅಂದ್ರೆ ಯಾರೋ ಒಬ್ರು ನಿಮ್ಗೆ ಓವರ್ ನೈಟ್ ರಿಚ್ ಮಾಡ್ಬಿಡ್ತೀನಿ, ನಿಮ್ಗೆ ಇದನ್ನ ತರಿಸ್ಕೊಟ್ಬಿಡ್ತೀನಿ, ಅವ್ರ ಇನ್ಫ್ಲುಯೆನ್ಸ್ ಬೆಳಗ್ಗೆನೆ ಮಾಡ್ಬಿಡ್ತೀನಿ, ನಿಮ್ಗೆ ಹೀರೋಯಿನ್ ಮಾಡ್ಬಿಡ್ತೀನಿ ಬೆಳಗ್ಗೆಗೆ ಅಂತ ಹೇಳಿದಾಗ, ಓ ಯಾವುದು ಹಾರ್ಡ್ಶಿಪ್ ಇಲ್ಲದೆ ಹಾರ್ಡ್ ವರ್ಕ್ ಇಲ್ಲದೆ ಇನ್ಸ್ಟೆಂಟ್ ಆಗಿ ನಾನೇನೋ ಪಡ್ಕೊಂಡ್ ಬಿಡಬಹುದು ಅನ್ನುವಂಥ ಒಂದು ಗ್ರೀಡಿನೆಸ್ ಏನಿರುತ್ತೆ ಅದು ಎಷ್ಟೋ ಸತಿ ಆ ಥರದೊಂದು ಮೋಸದ ಬಲೆಗೆ ಬೀಳೋ ಥರ ಮಾಡುತ್ತೆ. ಹೌದಲ್ವಾ? ಸ್ವಲ್ಪ ತಾಳ್ಮೆಯಿಂದ ಓಪನ್ ನಾವು ಆಗಿ ಯೋಚನೆ ಮಾಡಿದ್ರೆ ನಮ್ಗನ್ಸುತ್ತೆ ಹೌದು ಈ ಥರದ ಕಾರಣಗಳಿಂದ ನಾವು ಒಳಗಾದ್ವಿ ಈ ಥರದ ಮೋಸಕ್ಕೆ ಅಂತ. ಅಂಡ್ ಎಷ್ಟೋ ಸಾರಿ ನಾವು ವೆರಿಫಿಕೇಶನ್ ಮಾಡಿರೋದಿಲ್ಲ. ಅಂದ್ರೆ ಇವ್ರು ಯಾರು, ಇವ್ರ ಹಿನ್ನೆಲೆ ಏನು, ಇವ್ರು ಯಾಕೆ ಈ ಥರ ನಮ್ಗೆ ಆಫರ್ ಕೊಡ್ತಾ ಇದ್ದಾರೆ, ಯಾಕೆ ಇವ್ರಿಗೆ ನಮ್ಮ ಮೇಲೆ ಇಷ್ಟೊಂದು ಸಡನ್ ಆಗಿ ಒಲ್ವಿದೆ, ಇವ್ರಿಗೆ ಇದರಿಂದ ಲಾಭ ಇಲ್ಲ ಅಂದ್ರೂ ಯಾಕೆ ಈ ಆಫರ್ ಕೊಡ್ತಾ ಇದ್ದಾರೆ, ಯಾಕೆ ಫ್ರೀಯಾಗಿ ಇದನ್ನ ಮಾಡ್ತಿದ್ದಾರೆ, ಈ ಥರ ವೆರಿಫಿಕೇಶನ್ ಕಾಮನ್ ಸೆನ್ಸಲ್ಲಿ ನಾವು ಮಾಡ್ದೇನೆ ಎಷ್ಟೋ ಸರಿ ಮೋಸ ಮಾಡುವಂಥ ವ್ಯಕ್ತಿಗಳನ್ನ ಅಟ್ರಾಕ್ಟ್ ಮಾಡ್ತೀವಿ. ಸೊ ಇದೆಲ್ಲ ನ್ಯೂನ್ಯತೆಗಳು ಎದುರುಗಡೆ ಇರೋರು ಇರೋದೇ ಹಾಗೆ, ಅವ್ರ ಜೀನ್ಸಲ್ಲೇ ಆ ಬುದ್ಧಿ ಇದೆ, ಅವ್ರ ಫ್ಯಾಮಿಲಿ ಟ್ರೀಯಲ್ಲಿ ಅದೇ ಇತ್ತು, ಅವ್ರ ಅಪ್ಪ ಅಮ್ಮ ಸಂಸ್ಕಾರ ಹೇಳ್ಕೊಟ್ಟಿಲ್ಲ. ಇನ್ನೂ ಸ್ವಲ್ಪ ಸ್ಪಿರಿಚುವಲ್ ಆಗಿ ಹೇಳೋದಾದ್ರೆ ಆ ಕರ್ಮದ ನೆಗೆಟಿವ್ ಇಂಪ್ಯಾಕ್ಟನ್ನು ಅವರು ಅನುಭವಿಸಿಯೇ ಅನುಭವಿಸ್ತಾರೆ. ನಿಮ್ಗೆಲ್ರಿಗೂ ಆಶ್ಚರ್ಯ ಅನ್ನಿಸ್ಬಹುದು. ಈ ಹತ್ತೊಂದೊಂದು ವರ್ಷಗಳ ಒಂದು ಕ್ಲಿನಿಕಲ್ ಎಕ್ಸ್ಪೀರಿಯನ್ಸಲ್ಲಿ ನಾನು ತುಂಬ ಪ್ರಾಮಾಣಿಕವಾಗಿ ಹೇಳ್ತೀನಿ, ನಾನು ಎಷ್ಟೋ ಜನ ನೋಡಿದ್ದೀನಿ. ಅಲ್ಲಿ ತುಂಬ ದೊಡ್ಡ ದೊಡ್ಡ ಕಾಯಿಲೆಗಳು ಅಥವಾ ಮಕ್ಕಳಿಗೆ ಏನೋ ತುಂಬ ದೊಡ್ಡ ಸಮಸ್ಯೆ ಆದಾಗ ಕೆಲವು ಸತಿ ನಾವು ಪ್ರಶ್ನೆ ಮಾಡ್ತೀವಿ, ನೀವು ಯಾರಿಗಾದ್ರೂ ಮೋಸ ಮಾಡಿದ್ರಾ, ಲಂಚ ತಗೊಂಡಿದ್ರಾ, ಅಥವಾ ಯಾರಿಗಾದ್ರೂ ಇದು ಮಾಡಿದ್ರ ಅಂದ್ರೆ, ಹೌದು ಮೇಡಮ್, ಪ್ರಾಬ್ಲಿ ಇದು ಕರ್ಮಯಿಂದಾನೇ ಈ ಥರ ಆಗಿರ್ಬೋದು ಅಂತ. ಅಂದರೆ ನಾನು ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವ್ರಿಗೆ ಆ ಥರ ಕೇಳಿದಾಗ ಹೇಳ್ತಾರೆ. ಸೊ ಕರ್ಮ ಅನ್ನೋದು ರಿಯಲ್, ಅದು ಬಿಟ್ಬಿಡಿ, ಅದು ಅವ್ರಿಗೆ ಸಂಬಂಧಪಟ್ಟದ್ದು, ಅದು ರಿಲೀಸ್ ಮಾಡೋಣ. ಇವತ್ತು ನಾವು ಈ ಥರ ಮತ್ತೆ ಮತ್ತೆ ಈ ಸರ್ಕಮ್ಸ್ಟೆನ್ಸನ್ನ ಈ ಹಲವಾರು ಕಾರಣಗಳಿಗೆ ನಾವು ಅಟ್ರಾಕ್ಟ್ ಮಾಡ್ಕೊಳ್ಳುವಂತಹ ಪರಿಸ್ಥಿತಿ ಹಿಂದೆ ಯಾವ ಒಂದು ಗಂಭೀರವಾದ ವಿಷಯ ಇದೆ, ಇದನ್ನ ಬ್ರೇಕ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಇದು ತುಂಬಾನೇ ಮುಖ್ಯ. ಯಾಕಂದ್ರೆ ನಮ್ಮ ಪಾಡಿಗೆ ನಾವು ಇದೀವಪ್ಪ, ನಾವು ನಿಯತ್ತಾಗಿ ಭಯ ಭಕ್ತಿಲಿ ನಾವಾಯ್ತು ನಮ್ ಕೆಲ್ಸ ಆಯ್ತು ಅಂತ, ಇವ್ರು ಯಾರೋ ಬಂದು ಹೀಗ್ ಮಾಡಿದ್ರಲ್ಲ ಅಂತ ನಮ್ಮನ್ನ ಒಂದು ಲೈಫ್ ಪಾತಿಂದಾನೇ ಕಂಪ್ಲೀಟ್ ಆಗಿ ಡಿವಿಯೇಟ್ ಮಾಡೋರು, ನಮ್ಗೆ ಡಿಪ್ರೆಸಿವ್ ಮೈಂಡ್ ಸೆಟ್ ತಗೊಂಡು ಹೋಗ್ಬಿಡೋರು, ನಮ್ ಲೈಫಲ್ಲಿ ಮುಂದೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೇ ಇರೋರು ಬರ್ತಾರೆ ಅನ್ನೋದನ್ನ ನಾವು ಸುಮ್ಮನೆ ಕ್ಯಾಶುಯಲ್ ಆಗಿ ಅಥವಾ ಬರುವ ಸಾಧ್ಯತೆಗಳಿದೆ ಅನ್ನೋದನ್ನ ಕ್ಯಾಶುಯಲ್ ಆಗಿ ತಗೊಳಕ್ಕಾಗಲ್ಲ. ಎಸ್, ಅದನ್ನ ಇಲ್ಲಿ ನಾವು ಹೀಲಿಂಗ್ ಆ್ಯಂಗಲ್ ಅಲ್ಲಿ ನೋಡೋದಾದ್ರೆ ಎಷ್ಟೋ ಸಾರಿ ನಮ್ಮ ಸಬ್ ಕಾನ್ಶಿಯಸ್ ಮೈಂಡಲ್ಲಿ, ಅಂದ್ರೆ ನಮ್ಮ ಸುಪ್ತ ಮನಸ್ಸಿನಲ್ಲಿ ಈ ರೀತಿ ಯಾರೋ ಒಬ್ಬ ವ್ಯಕ್ತಿಯನ್ನ ಬೇಜಾರು ಮಾಡುವಂತಹ ಒಂದು ಮನಸ್ಥಿತಿ ನಮಗೆ ಫ್ಯೂಚರ್ಲಿ ಕೊಡುವಂತಹ ಒಂದು ಪರ್ಸನಾಲಿಟಿ ಅಥವಾ ವ್ಯಕ್ತಿಯನ್ನ ನಾವೇ ನಮಗೆ ಗೊತ್ತಿಲ್ಲದೆ ಅಟ್ರಾಕ್ಟ್ ಮಾಡಿ ಅವ್ರ ಮೇಲೆ ವಿಪರೀತ ಡಿಪೆಂಡೆನ್ಸಿ ಆಗೋ ಥರ ಮೈಂಡ್ ಪ್ಯಾಟರ್ನ್ ಕ್ರಿಯೇಟ್ ಆಗಿ ಅವ್ರು ಇಲ್ಲ ಅಂದ್ರೆ ಪ್ರಪಂಚನೇ ಇಲ್ಲ ಅನ್ನೋಷ್ಟು ಅಡಿಕ್ಟಿವ್ ಬಿಹೇವಿಯರ್ ನಮ್ಮಲ್ಲಿ ಜಾಗೃತ ಮಾಡಿ, ಆಮೇಲೆ ಅವ್ರು ಈ ಥರ ಮಾಡಿ ಹೊಟ್ಟೋದ್ರು ಅನ್ನೋ ಬ್ಲೇಮಿಂಗ್ ಎಕ್ಸ್ಪೀರಿಯನ್ಸನ್ನ, ದುಃಖವನ್ನ ಮತ್ತೆ ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋ ಅಷ್ಟು ಪ್ಯಾಟರ್ನ್ಸನ್ನ ನಮ್ಮ ಸುಪ್ತ ಮನಸ್ಸಿನಲ್ಲಿ ನಾವೇ ಲೇ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಇದು ಕೇಳೋಕೆ ನಿಜವಾಗ್ಲೂ ಆಶ್ಚರ್ಯ ಅನ್ನಿಸ್ಬಹುದು, ಈ ಥರನೂ ಇರೋಕ್ಕೆ ಸಾಧ್ಯನಾ, ನಾನೇ ಅವರನ್ನ ಆ ಒಂದು ಎನರ್ಜಿ ಫೀಲ್ಡಲ್ಲಿ ಅಥವಾ ಮೈಂಡ್ ಸೆಟ್ ಅಲ್ಲಿ ಅಟ್ರಾಕ್ಟ್ ಮಾಡಿದ್ದೀನ ಅಂತ ಅನ್ಸುತ್ತೆ. ಹೌದು, ಎಷ್ಟೋ ಸಾರಿ ನಾವು ಅವರ ಒಂದು ಆ ಪಾತ್ ಆಫ್ ಥಾಟ್ಸ್ ಮತ್ತೆ ಪಾಸಿಬಿಲಿಟೀಸ್ನ ಟ್ರೇಸ್ ಮಾಡ್ತಾ ಹೋದಾಗ ಟ್ರೀಟ್ಮೆಂಟಲ್ಲಿ ಈ ಥರದ ಪಾಸಿಬಿಲಿಟೀಸ್ ಕಂಡು ಬರುತ್ತೆ. ಗೊತ್ತಿತ್ತು, ನಂಗೆ ಹಿಂಟ್ ಸಿಕ್ತು, ಈ ಥರ ಆಗ್ತಾ ಇರ್ಬೋದು ಅಂತ ನನಗೆ ಅನ್ಸಿತ್ತು, ಅಂದ್ರೂ ನಾನು ಸ್ವಲ್ಪ ರಿಸ್ಕ್ ತಗೊಂಡೆ ಅಂತ ಎಷ್ಟೋ ಜನ ಹೇಳ್ತೀವಿ ನಾವು. ಹಾಗಾದ್ರೆ ಯಾವುದದು ವಿಷಯ ನಮಗೆ ಗೊತ್ತಿದ್ರೂ ಕೂಡ ಜಾಗೃತವಾಗಿ ನಾವು ಯಾಮಾರಿದ್ದು ಅಂತ ನಾವು ನೋಡಿದಾಗ ನಮ್ಮ ಒಂದು ಲಾಜಿಕಲ್ ರೀಸನಿಂಗ್ನ ಮೀರಿ ಸ್ಲಿಪ್ ಆಗುವಂಥ ಆ ಒಂದು ಹ್ಯಾಬಿಟ್, ಆ ಪ್ಯಾಟರ್ನ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಇದಕ್ಕೆ ಸರಿ ಮಾಡ್ಕೊಳ್ಳೋಕೆ ನಮಗೆ ಇಮೋಷನಲ್ ವೆಲ್ಬೀಯಿಂಗ್, ಭಾವನಾತ್ಮಕವಾದ ಆರೋಗ್ಯ ಬೇಕು. ಮೈಂಡನ್ನು ನಾವು ಈ ವಿಷಯದಲ್ಲಿ ರೀಮ್ಯಾಪಿಂಗ್ ಮಾಡಬೇಕು, ಮೈಂಡನ್ನು ಟ್ರೈನ್ ಮಾಡ್ಕೊಳ್ಬೇಕು ಈ ವಿಷಯದಲ್ಲಿ. ಮತ್ತು ಮುಂಬರುವ ಸಂದರ್ಭಗಳನ್ನು ನಾವು ಯಾವ ರೀತಿ ಜಾಣ್ಮೆಯಿಂದ, ಅರಿವಿನಿಂದ, ಜ್ಞಾನದಿಂದ ಒಂದು ಸಿಂಪತಿ, ಎಂಪತಿಯ ಬ್ಯಾಲೆನ್ಸನ್ನು ಫಸ್ಟ್ ನಾವು ಎಕ್ಸ್ಪೀರಿಯನ್ಸ್ ಮಾಡಿ ಮತ್ತು ಒಂದು ಕ್ಲಾರಿಟಿಯಲ್ಲಿ ನಾವು ರಿಲೇಷನ್ಶಿಪ್ಸನ್ನು ಅಥವಾ ಬೇರೆ ಬೇರೆ ವೆಂಚರ್ಗಳನ್ನ ಅಥವಾ ಸಂಬಂಧಗಳನ್ನ, ವ್ಯವಹಾರನ ಮಾಡಬೇಕು ಅನ್ನುವಂಥ ಮೆಚುರಿಟಿಯನ್ನು ಮೈಂಡ್ ಲೆವೆಲಲ್ಲಿ ಡೆವಲಪ್ ಮಾಡ್ಕೊಳ್ಬೇಕು. ಕೊನೆಯದಾಗಿ ಒಂದು ವಿಷಯ ಹೇಳ್ತೀನಿ. ತುಂಬ ಎಜುಕೇಟೆಡ್ ವ್ಯಕ್ತಿಗಳು ಬರ್ತಾರೆ ನಮ್ಮ ಹತ್ರ, ತುಂಬ ಓದ್ಕೊಂಡಿದ್ದೀವಿ, ಸರ್ಟಿಫಿಕೇಷನ್ ಮಾಡಿದ್ವಿ ಅಂದ ತಕ್ಷಣ ನಾನು ಮೆಂಟಲಿ ತುಂಬ ಸ್ಟ್ರಾಂಗ್ ಇದ್ದೀನಿ, ಇಮೋಷ್ನಲಿನೂ ನಾನು ತುಂಬ ಹೆಚ್ಚು ಓದ್ಕೊಂಡ್ಬಿಟ್ಟಿದ್ದೀನಿ ಅನ್ನೋದು ಸುಳ್ಳು. ತುಂಬ ಓದ್ಕೊಂಡಿರೋರು ಚಿಕ್ಕ ವಿಷಯದಲ್ಲಿ ಯಾಮಾರಿ ಡಿಪ್ರೆಷನ್ಗೆ ಹೋಗಿರೋರು ತುಂಬ ತುಂಬ ಜನ ಇದ್ದಾರೆ. ಅದರಿಂದ ನೀವು ತುಂಬ ಸ್ಮಾರ್ಟ್ ಆ್ಯಂಡ್ ಇಂಟೆಲಿಜೆಂಟ್, ದೊಡ್ಡ ಕಂಪ್ನಿಯಲ್ಲಿ ತುಂಬ ದೊಡ್ಡ ಪೊಸಿಷನಲ್ಲಿ ಇದ್ದೀರಾ ಅಂದ ತಕ್ಷಣ ನಿಮ್ಗೆ ಆ ಲೆವೆಲಲ್ಲಿ ಯಾರು ಚೀಟ್ ಮಾಡೋಕ್ಕೆ ಬರೋದೇ ಇಲ್ಲ, ನಿಮ್ಗೆ ಗೊತ್ತಾಗೋದೇ ಇಲ್ಲ ಅನ್ನೋದು ತಪ್ಪು. ಕೆಲವು ಸತಿ ಸ್ಪಿರಿಚುಲಿ ಹೌದು, ನಾವು ಎಷ್ಟೇ ಸ್ಮಾರ್ಟ್ ಆಗಿದ್ರೂ ಕೆಲವು ಸಂದರ್ಭಗಳು ಆಗತ್ತೆ, ಇಲ್ಲ ಅಂತಲ್ಲ. ಆದರೆ ಈ ಥರದೊಂದು ಪಾಸಿಬಿಲಿಟಿ ಇದ್ದಾಗ ಅದನ್ನು ಗುಣ ಪಡ್ಕೊಂಡು ಗುಣಪಡಿಸ್ಕೊಂಡು ನಿಮ್ಮನ್ನು ನೀವು ಯಾಕೆ ಸೇವ್ ಮಾಡ್ಕೊಳ್ಬಾರ್ದು ಹೇಳಿ? ಯಾಕಂದರೆ ಈ ಥರದ ಸಂದರ್ಭದಿಂದ ತುಂಬ ದೊಡ್ಡ ದೊಡ್ಡ ದೈಹಿಕ ಕಾಯಿಲೆಗಳಾಗೂ ಆ ಸ್ಟ್ರೆಸ್ ಕನ್ವರ್ಟ್ ಆಗೋಗುತ್ತೆ. So why deceive yourself if you can do something about it? ಏನಂತೀರಾ? ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.